ಶ್ರೀ ವಿನಾಯಕ ಇಂಟೀರಿಯರ್ಸ್ ಆಂಧ್ರ ಕರ್ನಾಟಕ ಗಡಿಭಾಗದಲ್ಲಿ ನೂತನವಾಗಿ ಶ್ರೀ ವಿನಾಯಕ ಇಂಟೀರಿಯರ್ಸ್ ಮಳಿಗೆ ಆರಂಭವಾಗಿದ್ದು, ನಮ್ಮ kgf ತಾಲೂಕಿನಲ್ಲೇ ಮೊಟ್ಟ ಮೊದಲ ಬಾರಿಗೆ ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಯಂತ್ರಗಳೊಂದಿಗೆ ನಿಮ್ಮ ಮನೆ ನಿರ್ಮಾಣಕ್ಕೆ ಬೇಕಾಗುವ ಇಂಟೀರಿಯರ್ ಡಿಸೈನ್ ಮತ್ತು ವುಡ್ ವರ್ಕ್ ಮಾಡಿಕೊಡಲಾಗುತ್ತದೆ. ನಮ್ಮಲ್ಲಿ ಕಸ್ಟಮೈಸ್ ಡಿಸೈನ್, ಉತ್ಕೃಷ್ಟ ಗುಣಮಟ್ಟ, ಉತ್ತಮ ಫಿನಿಶಿಂಗ್, ನುರಿತ ಕೆಲಸಗಾರರಿಂದ ದೀರ್ಘಕಾಲ ಬಾಳಿಕೆ ಬರುವಂತಹ ವುಡ್ ವರ್ಕ್ಸ್ ಅನ್ನು ಆರ್ಡರ್ ಕೊಟ್ಟ ಹದಿನೈದು ದಿನಗಳೊಂದಿಗೆ ಮನೆಗೆ ಬಂದು ಇನ್ಸ್ಟಾಲೇಷನ್ ಮಾಡಲಾಗುತ್ತದೆ. ಒಮ್ಮೆ ಭೇಟಿ ನೀಡಿ ಶ್ರೀ ವಿನಾಯಕ ಇಂಟೀರಿಯರ್ಸ್, ವಿಕೋಟ, ಕುಪ್ಪ ಮುಖ್ಯ ರಸ್ತೆ, ಭಾರತ್ ಪೆಟ್ರೋಲ್ ಬಂಕ್ ಎದುರು. ಹೆಚ್ಚಿನ.
ಸಂತೆ ಬೀದಿ ಹರಾಜಿನಿಂದ bethamangala ಗ್ರಾಮ ಪಂಚಾಯಿತಿಗೆ ನಾಲ್ಕು ಲಕ್ಷ ಆದಾಯ.
ನಾಲ್ಕು ಲಕ್ಷ ಶ್ರೀನಿವಾಸ್ ಒಂದ್ಸರಿ, ನಾಲ್ಕು ಲಕ್ಷ ಶ್ರೀನಿವಾಸ್ ಎರಡ್ ಸರಿ, ನಾಲ್ಕು ಲಕ್ಷ ಶ್ರೀನಿವಾಸ್ ಎರಡ್ ಸಲ, ನಾಲ್ಕು ಲಕ್ಷ ಶ್ರೀನಿವಾಸ್ ಮೂರ್ ಸರಿ.
bethamangalaದಲ್ಲಿನ ಬೀದಿ ಬದಿ ವ್ಯಾಪಾರ ಮತ್ತು ಸಂತೆ ಬೀದಿಯ ಅಂಗಡಿ ಮುಗ್ಗಟ್ಟುಗಳಿಂದ ಸುಂಕ ವಸೂಲಾತಿ ಗುತ್ತಿಗೆಗಾಗಿ ನಡೆದ ಹರಾಜು ಪ್ರಕ್ರಿಯೆಯಲ್ಲಿ bethamangala ಗ್ರಾಮ ಪಂಚಾಯಿತಿಗೆ ನಾಲ್ಕು ಲಕ್ಷ ಆದಾಯ ಬಂದಿದೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷ VinuKarthik ಮತ್ತು ಪಿಡಿಒ ಮಂಜುನಾಥ್ ರವರ ನೇತೃತ್ವದಲ್ಲಿ ನಡೆದ ಬಹಿರಂಗ ಹರಾಜಿನಲ್ಲಿ ಹದಿನಾಲ್ಕು ಮಂದಿ ಠೇವಣಿ ಹಣವನ್ನ ಪಾವತಿಸಿ ಹರಾಜಿನಲ್ಲಿ ಪಾಲ್ಗೊಂಡಿದ್ದು, ಶ್ರೀನಿವಾಸ್ ಎಂಬುವವರು ನಾಲ್ಕು ಲಕ್ಷ ಬಿಡ್ ಸಲ್ಲಿಸಿ ಒಂದು ವರ್ಷದ ಅವಧಿಗೆ ಗುತ್ತಿಗೆಯನ್ನ ಪಡೆದುಕೊಂಡಿದ್ದಾರೆ. ಇನ್ನು ಇದೇ ವೇಳೆ bethamangala ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೊಳವೆ ಬಾವಿಗಳ ದುರಸ್ತಿ ಮತ್ತು ನಿರ್ವಹಣೆಯ ಗುತ್ತಿಗೆಯನ್ನು ಅಂಬರೀಶ್ ಎಂಬುವವರು ಪಡೆದುಕೊಂಡಿದ್ದಾರೆ. ಈ ವೇಳೆ ಮಾತನಾಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ VinuKarthik, ಸಂತೆ ವ್ಯಾಪಾರಿಗಳ ಅನುಕೂಲಕ್ಕಾಗಿ ಸಾರ್ವಜನಿಕ ಶೌಚಾಲಯ ಸೇರಿದಂತೆ ಮೂಲಭೂತ ಸೌಕರ್ಯಗಳಿಗೆ ಮೊದಲ ಆದ್ಯತೆ ನೀಡಿದ್ದು, ಶೀಘ್ರದಲ್ಲೇ ನರೇಗಾ ಯೋಜನೆ ಅಡಿಯಲ್ಲಿ ಹಳ್ಳಿ ಸಂತೆ ನಿರ್ಮಾಣ ಮಾಡಲಾಗುವುದು. ಇನ್ನು ಕೊಳವೆ ಬಾವಿ ಕೆಟ್ಟು ಹೋದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ದುರಸ್ತಿ ಮಾಡಿಸಬೇಕೆಂಬ ಷರತ್ತಿನ ಮೇಲೆ ಕೊಳವೆ ಬಾವಿಗಳ ನಿರ್ವಹಣೆಗಾಗಿ ಹರಾಜು ಬಿಟ್ಟಿದ್ದು, bethamangalaದಲ್ಲಿ ನೀರಿನ ಸಮಸ್ಯೆ ಉಂಟಾಗದಂತೆ ಮುನ್ನೆಚ್ಚರಿಕಾ ಕ್ರಮ ಕೈಗೊಳ್ಳುತ್ತೇವೆ ಎಂದು ಆಶ್ವಾಸನೆ ನೀಡಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರು ಅಲ್ವೇಲಮ್ಮ, ಕಾರ್ಯದರ್ಶಿ ವೆಂಕಟೇಶ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ದುರ್ಗಾ ಪ್ರಸಾದ್, ಮುಖಂಡರಾದ ಅಖಿಲ್ ಪಾಷಾ, ಶಿವ, ನಲ್ಲೂರ್ ಶಂಕರ್, ರಾಜಣ್ಣ ಸೇರಿದಂತೆ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು, ಹರಾಜುದಾರರು ಇದ್ದರು.
ಮೂರು ಲಕ್ಷ ಎಪ್ಪತ್ತು ಸಾವಿರ ಒಂದು ಸರಿ, ಎಪ್ಪತ್ತೊಂದು ಸಾವಿರ ವೆಂಕಟೇಶ್, ಎಪ್ಪತ್ತೊಂದು, ಎಪ್ಪತ್ತೊಂದು ಸಾವಿರ, ಮೂರು ಲಕ್ಷ ಎಪ್ಪತ್ತೊಂದು ಸಾವಿರ ಒಂದ್, ಮೂರು ಲಕ್ಷ ಎಂಬತ್ತೊಂದು ಸಾವಿರ ಒಂದ್ ಸರಿ, ಮೂರು ಲಕ್ಷ ಎಂಬತ್ತು ಒಂದ್ ಸಾವಿರ ಎರಡ್ ಸರಿ,
ಎಂಬತ್ತೆರಡು
ಎಂಬತ್ತೆರಡು ಎತ್ತಿ,
ಮೂರು ಲಕ್ಷ ಎಂಬತ್ತೆರಡು ಸಾವಿರ.
ಮೂರು ಲಕ್ಷ ಎಂಬತ್ತೆರಡು ಎತ್ತಿ, ಮೂರು ಲಕ್ಷ ಎಂಬತ್ತೆರಡು ಸಾವಿರ ಒಂದ್ಸರಿ, ಎಂಬತ್ತೈದು ಸಾವಿರ ಎತ್ತಿ, ಮೂರು ಲಕ್ಷ ಎಂಬತ್ತೈದು ಸಾವಿರ ಎತ್ತಿ, ಎಂಬತ್ತೈದು ಒಂದು ಸರ, ಮೂರು ಲಕ್ಷ ಎಂಬತ್ತೈದು ಸಾವಿರ ಒಂದ್ ಸರ, ಎಂಬತ್ತಾರು ವೆಂಕಟೇಶ್, ಎಂಬತ್ತಾರು, ನಾಲ್ಕು ಲಕ್ಷ ಸೀನಾ, ನಾಲ್ಕು ಲಕ್ಷ ಸೀನಾ, ಸೀನಾ ನಾಲ್ಕು ಲಕ್ಷ, ನಾಲ್ಕು ಲಕ್ಷ ಶ್ರೀನಿವಾಸ್ ಒಂದ್ಸರಿ, ನಾಲ್ಕು ಲಕ್ಷ ಶ್ರೀನಿವಾಸ್ ಒಂದ್ಸರಿ, ನಾಲ್ಕು ಲಕ್ಷ ಶ್ರೀನಿವಾಸ್ ಎರಡ್ ಸರಿ, ನಾಲ್ಕು ಲಕ್ಷ ಶ್ರೀನಿವಾಸ್ ಎರಡ್ ಸಲ, ನಾಲ್ಕು ಲಕ್ಷ ಶ್ರೀನಿವಾಸ್ ಮೂರ್ ಸರಿ.
ಪ್ಯಾನಲ್ ಬೋರ್ಡ್ ದುರಸ್ತಿ ಇರ್ಬೋದು, ಇನ್ನು ಪಂಪು ಮೋಟರ್ ದುರಸ್ತಿ ಅಂದ್ರೆ ದುರಸ್ತಿ ಅಷ್ಟೇ, ಬರೀ ವೈಂಡಿಂಗ್ ಮಾಡೋದು ಮಾತ್ರ ದುರಸ್ತಿ ಅಲ್ಲ. ದಯವಿಟ್ಟು ಆ ಭಾವನೆನ ತೆಗೆದ್ಬಿಡಿ. ಬರೀ ದುರಸ್ತಿ, ಬರೀ ಇದು ವೈಂಡಿಂಗ್ ಮಾತ್ರ ಅಲ್ಲ ದುರಸ್ತಿ ಅಂತ ಲೆಕ್ಕ ಸರ್, ಎಲ್ಲ ಸೇರ್ಕೊಂಡಿದೆ. ಇದರಲ್ಲಿ ಕಾಲಂ ನಂಬರ್ ಎರಡರಲ್ಲಿ ಮೂರು ದಿವಸ ಟೈಮ್ ಕೊಟ್ಟಿದ್ವಿ, ಈಗ ಅದನ್ನ ಮಾರ್ಪಾಡು ಮಾಡ್ತಾ ಇದ್ದೀವಿ. ಟ್ವೆಂಟಿ ಫೋರ್ ಅವರ್ಸಲ್ಲಿ ಅದನ್ನ ಮಾಡಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ ಈಗ ಬೇಸಿಗೆ ಕಾಲ ಆಗಿರೋದ್ರಿಂದ ನೀರನ್ನ ಯಥೇಚ್ಛವಾಗಿ ನಾವು ಖರ್ಚು ಮಾಡಿಬಿಟ್ರೆ ವೆರಿ ಬಹಳ ಸುಲಭ ಆಗುತ್ತೆ. ಆದ್ರಿಂದ ಆ ನೀರನ್ನ ಮಿತವಾಗಿ ಬಳಸೋದಕ್ಕೆ ಮತ್ತು ಸಾರ್ವಜನಿಕರಿಗೆ ಕುಡಿಯೋ ನೀರನ್ನ ಯಾವುದೇ ಕಾರಣಕ್ಕೂ ತೊಂದರೆ ಆಗದ ರೀತಿಯಲ್ಲಿ ನೀರು ಸರಬರಾಜು ಮಾಡಬೇಕು ಅನ್ನೋದು ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಆಡಳಿತ ಮಂಡಳಿಯ ಮತ್ತು ಸದ ಎಲ್ಲ ಸದಸ್ಯರ ಉದ್ದೇಶ ಆಗಿದೆ. ಸೊ ಅದರಿಂದ ಇದೊಂದು ತಿದ್ದುಪಡಿ ಇದೆ ಸರ್. ಮೂರು ದಿವಸಗಳಲ್ಲಿ ಒಳಗಾಗಿ ದುರಸ್ತಿ ಮಾಡುವುದು ಅನ್ನೋದಕ್ಕೆ ಬದಲಾಗಿ ಇಪ್ಪತ್ನಾಲ್ಕು ಗಂಟೆ ಒಳಗಡೆ. ಈಗ ಮೋಟ್ರ್ ಕೆಟ್ಟೋಗುತ್ತೆ ಅಂತ ಇಟ್ಕೊಳ್ಳಿ, ಸ್ಪೇರ್ ಮೋಟ್ರ್ ಎರಡು ಇಟ್ಕೊಂಡಿರ್ಬೇಕು. ಆಮೇಲೆ ಕೂಲಿಯವರು ನಾನು ಹೇಳಿದ್ದೀನಿ, ಅವ್ರ ಅಂಗಡಿಗೆ ಹೇಳಿದ್ದೀನಿ, ಇವ್ರ ಅಂಗಡಿಗೆ ಹೇಳಿದ್ದೀನಿ ಅನ್ನೋ ಸಿದ್ಧಾಂತ ಇರಬಾರ್ದು. ಯಾಕಂದ್ರೆ ಅಂಗಡಿದಾರರು ಅಥವಾ ಜಿ ಎಸ್ ಟಿದಾರರು ಈ ಒಂದು ಸಭೆಯಲ್ಲಿ ಪಾಲ್ ಈ ಒಂದು ಹರಾಜು ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಬೇಕಾಗಿದೆ. ನಾನು ಆಕ್ಷನ್ ಕೂಗ್ಬಿಡೋದು, ರಿಪೇರಿ ಅವ್ರಿಗೆ ಇನ್ನೊಬ್ರಿಗೆ ಹೇಳೋದು, ಅವ್ರು ಬರ್ಲಿಲ್ಲ ಇವ್ರು ಬರ್ಲಿಲ್ಲ, ಅದು ಸಿದ್ಧಾಂತಗಳು ಈ ಬೇಸಿಗೆ ಕಾಲದಲ್ಲಿ ದಯವಿಟ್ಟು ಬೇಡ. ಯಾಕೆ ಅಂತ ಹೇಳಿದ್ರೆ ಸಾರ್ವಜನಿಕರಿಗೆ ಕುಡಿಯೋ ನೀರು ಸರಬರಾಜು ಅದೆಲ್ಲ ಹೇಳ್ತೀನಿ ಸರ್.
ಆರು ಐದು ಎಂಬತ್ತು ಅಂಬರೀಶ್, ಐದು ಲಕ್ಷ ಎಂಬತ್ತು ಸಾವಿರ, ಐದೂವರೆ ಅಂಬರೀಶ್, ಸಾರಿ ಶ್ರೀರಾಮ್, ಐದೂವರೆ ಲಕ್ಷ ಶ್ರೀರಾಮ್, ಐದೂವರೆ ಲಕ್ಷ ಬಿ ಕೆ ಶ್ರೀರಾಮ್, ಐದೂವರೆ ಲಕ್ಷ ಶ್ರೀರಾಮ್ ಒಂದ್ಸರಿ, ಐದು ನಲವತ್ತೈದು ಅಂಬರೀಶ್, ಐದು ಲಕ್ಷ ನಲವತ್ತೈದು ಸಾವಿರ ಅಂಬರೀಶ್ ಒಂದ್ಸರಿ, ಐದು ಲಕ್ಷ ನಲವತ್ತೈದು ಸಾವಿರ ಎರಡ್ ಸರಿ, ಐದು ಲಕ್ಷ ನಲವತ್ತೈದು ಸಾವಿರ.
ಎರಡು ಆ್ಯಕ್ಷನ್ ಬಿಟ್ವಿ. ಒಂದು ಬಂದು ಹರಾಜು ಏನು ಅಂದರೆ ಬೀದಿ ಬದಿ ಅಂಗಡಿಗಳದ್ದು ಹರಾಜು ಬಿಟ್ವಿ. ಅದು ಹೋದ ಸತಿ ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲದು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲದು ಮೂರು ಲಕ್ಷ ತೊಂಬತ್ತೆರಡು ಸಾವಿರ ಹೋಗಿತ್ತು. ಈ ಸತಿ ನಾಲ್ಕು ಲಕ್ಷಕ್ಕೆ ಹೋಗಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಂದ ನಾಲ್ಕು ಲಕ್ಷ ಹೋಗಿದೆ. ಆಮೇಲೆ ಪಂಪು ಬೋ ಮೋಟ್ರು ದುರಸ್ತಿ ಮಾಡೋದಿತ್ತು, ಅದು ಬಂದು ಹೋದ ಸತಿ ಆರು ಲಕ್ಷಕ್ಕೆ ಹೋಗಿತ್ತು. ಈ ಸತಿ ಐದು ಲಕ್ಷ ನಲ್ವತ್ತು ಸಾವಿರಕ್ಕೆ ಹೋಗಿದೆ. ಜಾತ್ರೆ ಬರ್ತಾ ಇದೆ, ಎಲ್ಲ ವಾರ್ಡಲ್ಲೂ ಕ್ಲೀನಿಂಗ್ಸ್ ನಡೆಯುತ್ತೆ. ಸ್ಟ್ರೀಟ್ ಲೈಟ್ಸ್ ಏನಿದೆ ಎಲ್ಲ ಕಂಪ್ಲೀಟ್ಲಿ ರೆಡಿ ಮಾಡಿಸ್ತಾ ಇದ್ದೀವಿ.
ಈ ಡ್ರೈನೇಜಸ್ ಕ್ಲೀನಿಂಗ್ ಇರ್ಬೋದು, ಊರೆಲ್ಲ ಕ್ಲೀನ್ ಮಾಡೋದಿರ್ಬೋದು, ಎಲ್ಲ ಸ್ಟಾರ್ಟ್ ಮಾಡಿದ್ದೀವಿ ಆಲ್ರೆಡಿ, ಎಲ್ಲ ನಡೀತಾ ಇದೆ.
ಅಂದರೆ ಈಗ ನಡೆದಿರೋ ಓಕೆನಾ?
ಹಾಂ, ಪಂಚಾಯತಿಯಿಂದ ಸಮ್ಮತಿ ಇದೆ ಸರ್ ಅದು. ಯಾಕೆ ಅಂದರೆ ಹೋದ ಸತಿ ಆರು ಲಕ್ಷಕ್ಕೆ ಹೋಗಿದ್ದು ಪಂಪು ಮೋಟ್ರ್ ದುರಸ್ತಿ ಮಾಡೋದು, ಈ ಸತಿ ಇನ್ನೂ ಕಡಿಮೆಗೆ ಮಾಡಿಕೊಡ್ತೀವಿ ಅಂತ ಗುತ್ತಿಗೆದಾರರು ಆ್ಯಕ್ಷನಲ್ಲಿ ಕೂಗಿದ್ದಾರೆ. ಏಪ್ರಿಲ್ ಒಂದರ ನಂತರ M G N R A ಜಿಯಲ್ಲಿ ಹಳ್ಳಿ ಸಂತೆ ಅಂತಲೇ ಒಂದು ಆ್ಯಕ್ಷನ್ ಪ್ಲ್ಯಾನ್ನ ರೆಡಿ ಮಾಡಿದ್ದೀವಿ. ಅದು ಇವಾಗ ಏಪ್ರಿಲ್ ಒಂದರ ನಂತರ ಅದು ಚಾಲ್ತಿಗೆ ಬರುತ್ತೆ. ಅಲ್ಲಿ ಮಾಡೋವಂಥದ್ದಲ್ಲ ಅದು, ಯಾಕೆ ಅಂದರೆ ಅದು ಜಾಸ್ತಿ ದುಡ್ಡಾಗತ್ತೆ. ಹಳ್ಳಿ ಸಂತೆ ಮಾಡಬೇಕು ಅಂದರೆ ಸುಮಾರು ಇಪ್ಪತ್ತರಿಂದ ಮೂವತ್ತು ಲಕ್ಷ ದುಡ್ಡು ಬೇಕಾಗತ್ತೆ. ಅದನ್ನು ಎನ್ ಆರ್ I ಜಿಯಲ್ಲಿ ಆ್ಯಕ್ಷನ್ ಪ್ಲ್ಯಾನಲ್ಲಿ ರೆಡಿ ಮಾಡಿದ್ದೀವಿ, ಅದನ್ನು ಅದನ್ನ ಅನುಷ್ಠಾನ ಮಾಡ್ತೀವಿ.
ಮೂಲ ಸೌಕರ್ಯಗಳು.
ರೆಡಿಯಾಗಿದೆ ಸರ್. ಇವಾಗ ಇನ್ನೊಂದು ವಾರದೊಳಗಡೆ ಅದನ್ನ ಹ್ಯಾಂಡ್ ಓವರ್ ಮಾಡ್ತೀವಿ. ಸುಲಭ ಅವ್ರಿಗೆ ಕರೆದು ಅದನ್ನು ಒಂದು ಆ್ಯಕ್ಷನ್ ಬಿಡ್ತೀವಿ.